ಸೊ ಕಾರ್ಯಕ್ರಮದ ಮೊಟ್ಟ ಮೊದಲನೇ ಕರೆ ಸಿದ್ಧವಾಗಿದೆ. ಹಲೋ ಹಲೋ
ಹಲೋ,
ನಮಸ್ತೆ, ತಮ್ಮ ಹೆಸರು, ಯಾವೂರಿಂದ ಕರೆ ಮಾಡ್ತಿದ್ದೀರಾ?
ನಾವು ದಾವಣಗೆರೆಯಿಂದ ಮೇಡಮ್ ಮಾತಾಡ್ತಾ ಇರೋದು.
ದಾವಣಗೆರೆಯಿಂದ. ಹೇಳಿಮ್ಮ, ಯಾರ ಬಗ್ಗೆ ಕೇಳ್ಬೇಕಾಗಿತ್ತು?
ನಮ್ಮ ಮಗಳ ಬಗ್ಗೆ ಕೇಳಬೇಕು madam.
Date of birth, time ಗೊತ್ತಿದ್ಯಾ?
ಹ್ಞೂ ಗೊತ್ತಿದೆ.
ಹೇಳಿಮ್ಮ.
ಹದಿನೈದು
ಹಾ,
ಐದು
ಓಕೆ.
ಸಾವಿರದ ಒಂಬೈನೂರ ತೊಂಬತ್ತು.
ಹದಿನೈದು ಐದು ಸಾವಿರದ ಒಂಬೈನೂರ ತೊಂಬತ್ತು. ಸಮಯಮ್ಮ?
ಹ್ಞೂ, ಸಮಯ ಮಂಗಳವಾರ ಸಂಜೆ ನಾಲ್ಕು ಕಾಲಿಗೆ.
ನಾಲ್ಕು ಗಂಟೆ ಹದಿನೈದು ನಿಮಿಷ ಸಾಯಂಕಾಲ.
ಹ್ಞೂ ಹ್ಞೂ.
ಓಕೆ, ಮಗಳ ಹೆಸರು, ಯಾವ ಊರಲ್ಲಿ ಹುಟ್ಟಿದ್ದು?
ಅವಳ ಹೆಸರು ವಿದ್ಯಾ ಅಂತ.
ಓಕೆ, ಹದಿನೈದು ಐದು ಸಾವಿರದ ಒಂಬೈನೂರ ತೊಂಬತ್ತು, ನಾಲ್ಕು ಗಂಟೆ ಹದಿನೈದು ನಿಮಿಷ ಸಾಯಂಕಾಲ.
ಹಾಂ ಹ್ಞೂ.
ಗುರುಗಳಿದ್ದಾರೆ, ಮಾತಾಡಿ ನೇರವಾಗಿ.
ಬಗ್ಗೆ ಕೇಳ್ಬೇಕು ಮೇಡಮ್, ಕೆಲಸದ ಬಗ್ಗೆ ಕೇಳ್ಬೇಕು.
ಓಕೆ,
ನಮಸ್ತೆ ಮಾ, ಹೇಳಿ, ಕೆಲಸದ ಬಗ್ಗೆ ಕೇಳಬೇಕಾಗಿತ್ತಾ?
ಹಾಂ ಗುರುಜಿ ನಮಸ್ಕಾರ. ಗುರುಜಿ,
ನಮಸ್ತೆ, ಹೇಳಿ.
ಮಗಳದು ಕೆಲಸ ಕೇಳ್ಬೇಕಾಯ್ತು ಸ್ವಾಮಿ. ಅವ್ಳಿಗೆಲ್ಲ ಕೆಲಸ ಆಗ್ತಾನೆ ಇಲ್ಲ. ಬ್ಯಾಂಕ್ ಎಕ್ಸಾಮ್ ಒಂದೆರಡು ಮಾಡಿ ಬಂದಿದ್ದಾಳೆ.
ಹ್ಮ್ ಹ್ಮ್ ಓಕೆ
ಅವಳು ಕಂಪ್ಯೂಟರ್ ಸಿಸ್ಟಮ್ ಅವಳದು.
ಓಕೆ ಹಾ,
ಈ ಕೆಲಸ ಆಗ್ಬೇಕು ಸ್ವಾಮಿ ಅವಳಿಗೆ, ಅದಕ್ಕೆ.
ಕೆಲಸ ಆಗಬೇಕು. ಸೊ ಹೇಳ್ತಾ ಹೋಗ್ತಾ ಇರ್ತೀನಿ, ಹಾಗೆ ಇಲ್ಲೂ ನೋಡ್ತಾ ಹೋಗ್ತಾ ಇರ್ತೀನಿ ಜಾತಕದಲ್ಲಿ ಎಲ್ಲಿ ಏನು ಎಡವಟ್ಟಾಗ್ತಿದೆ ಅದನ್ನು ಚೆಕ್ ಮಾಡ್ತಾ ಹೋಗೋಣ. ಓಕೆ, ಸೊ ಒಂದನೇದಾಗಿ ಕೆಲಸ ಸಿಗಬೇಕು ಮಾಡಬೇಕು ಅಂತಂದ್ರೆ ನಿಮ್ಮ ಮಗಳ ಹ್ಯಾಂಡ್ಸೆಟ್ ಅಲ್ಲಿ, ಹ್ಯಾಂಡ್ಸೆಟ್ ಮೊಬೈಲ್ ಇಟ್ಕೊಂಡಿರ್ತಾರಲ್ಲ, ಎಲ್ಲ ಮಕ್ಕಳು ಇಟ್ಕೊಂಡ್ಬಿಟ್ಟಿರ್ತಾರೆ ಇವತ್ತು.
ಹ್ಞೂ ಸ್ವಾಮಿ. ಹ್ಞೂ
ಹ್ಯಾಂಡ್ಸೆಟ್ ಅಲ್ಲಿ ಏನ್ ಮಾಡ್ಬೇಕು ಅಂತಂದ್ರೆ ಮೇಜರ್ ಆಗಿ ಅಪ್ಪನ ಮೇಲೆ ಬಹಳ ಪ್ರೀತಿ ಇತ್ತಂದ್ರೆ ಫಸ್ಟ್ ಆಫ್ ಆಲ್ ಅಪ್ಪನ ಒಂದು ಫೋಟೋನ ಸ್ಕ್ರೀನ್ ಶಾಟ್ ಅಲ್ಲಿ ಹಾಕೋಬೇಕದು ಮೇಜರ್ ಆಗಿ.
ಹ್ಞೂ ಸರ್.
ಹಾ, ಅದು ಇಲ್ಲ ಅಂತ ಹೇಳಿದ್ರೆ ಸೂರ್ಯಂದ ಹಾಕೋಬಹುದು.
ಹ್ಞೂ ಗುರು.
ಎರಡರಲ್ಲಿ ಒಂದು ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ಅಪ್ಪ ಅಂತಂದ್ರೆ ದುಡಿಮೆ ಅಲ್ವಾ? ಸೊ ಹಾಗಾಗಿ ಅಪ್ಪನ ಫೋಟೋ ಅದ್ರಲ್ಲಿ ಹಾಕೊಳ್ಳಿ ಮೊಬೈಲಲ್ಲಿ.
ಹ್ಞೂ ಗುರು. ಹ್ಞೂ
ಎರಡನೇದು ಏನ್ ಮಾಡ್ಬೇಕಾಗುತ್ತೆ ಅಂದ್ರೆ ನಿಮ್ಮ ಮನೇಲಿ ಆ ಒಂದು ಸೂರ್ಯನ ಚಿತ್ರ ಎಲ್ಲಿಡ್ಬೇಕಂದ್ರೆ ಪೂರ್ವ ಭಾಗದಲ್ಲಿ ಇಡಬೇಕಾಗತ್ತೆ. ಸೊ ಪೂರ್ವ ಭಾಗದಲ್ಲಿಟ್ಟು ಅದ್ರ ಕೆಳಗಡೆ ಏನ್ ಮಾಡ್ತೀವಿ ಅಂದ್ರೆ ಯೂಶಲಿ ಏನ್ ಮಾಡ್ತೀವಿ, ಯಾವ್ದಾದ್ರು ಒಂದು ಇಂಡೋರ್ ಪ್ಲಾಂಟ್ಸ್ ಅಂತ ಕರಿತೀವಿ ನಾವು, ಮನೆ ಒಳಗಡೆನೆ ಇಡುವಂತ ಒಂದು ಪ್ಲಾಂಟ್ಸ್ ಅಂದ್ರೆ ಗಿಡ.
ಹಾಂ ಗುರು.
ಸೊ ಆ ಥರದನ್ನ ಏನ್ ಮಾಡ್ಬೋದು ಅಂತಂದ್ರೆ ನೀವು ಆ, ಇದು ಏನು ಕಂದು ಬಣ್ಣ, ಕಂದು ಬಣ್ಣದ ಒಂದು ಫ್ಲವರ್ ಪಾಟ್ ಅಲ್ಲಿ ಇಟ್ಕೊಳ್ಳಿ. ಅದಾದ್ಮೇಲಿಂದ ಮನೆಯ ಉತ್ತರ ಇದು ಉತ್ತರ ಭಾಗದಲ್ಲಿ ಏನ್ ಮಾಡ್ಬೋದು ಅಂತಂದ್ರೆ ಮೇಲ್ಗಡೆಗೆ ಒಂದು ಯೂಶಲಿ ನಾನೊಂದು ಕ್ಲಾಕ್ ಹೇಳ್ತೀನಿ. ಕ್ಲಾಕ್ ಅಂತಂದ್ರೆ ರೌಂಡ್ ಶೇಪ್ ಅಲ್ಲಿ ಇರ್ಬೇಕು ಕ್ಲಾಕ್, ಅದು ಬ್ಲಾಕ್ ಕಲರ್ ಫ್ರೇಮ್ ಇರಬೇಕಾಗುತ್ತೆ, ಅದ್ರ ಡಯಲ್ ಬಂದ್ಬಿಟ್ಟು ವೈಟ್ ಕಲರ್ ಇರಬೇಕಾಗುತ್ತೆ. ಸೊ ಅದನ್ನ ಇಟ್ಕೊಂಡು ಅದ್ರ ಕೆಳಗಡೆಗೆ ಏನ್ ಮಾಡ್ಬೇಕು ಅಂತಂದ್ರೆ ಲಶ್ ಗ್ರೀನ್ ಅಂತ ಕರಿತೀವಿ, ಅಂದ್ರೆ ಯಥೇಚ್ಛವಾಗಿ ಹಸಿರಿರುವಂತ ಜಾಗ, ಹಸಿರಿರುವಂತದ್ದು ಒಂದು ಫೋಟೋಗ್ರಾಫ್ ಅನ್ನು ಏನ್ ಮಾಡ್ಬೋದು ಬ್ಲಾಕ್ ಕಲರ್ ಫ್ರೇಮ್ ಮಾಡ್ಕೊಂಡು ಅಲ್ಲಿ ಇಟ್ಕೊಳ್ಳಿ. ಮೂರನೇದು ಅಲ್ಲೇನೆ ಏನ್ ಮಾಡ್ಬೇಕಾಗುತ್ತೆ ಅಂದ್ರೆ ಒಂದು ಬ್ಲೂ ಕಲರ್ ಬಲ್ಪ್ನ ಸದಾ ಹಾಕೊಂಡಿರ್ಲಿ. ನಾಲ್ಕನೇದು ಏನ್ ಹೇಳ್ತಾರೆ ಅಂದ್ರೆ ಅದೇ ಜಾಗದಲ್ಲಿ ಒಂದು ಮನಿ ಪ್ಲಾಂಟ್ ಇಟ್ಕೊಳ್ಳಿ. ಇದು ಇಟ್ಕೊಂಡು ಆದ್ಮೇಲಿಂದ ಮನೆಯ ಸೌತ್ ವೆಸ್ಟ್, ಸೌತ್ ವೆಸ್ಟ್ ಅಂತಂದ್ರೆ ಆ ನೈಋತ್ಯ ಭಾಗದಲ್ಲಿ ಏನ್ ಮಾಡ್ಬೇಕಾಗುತ್ತೆ ಅಂತಂದ್ರೆ ಅಲ್ಲಿಗೆ ವಿಶ್ವಕರ್ಮನ ಒಂದು ಫೋಟೋನ ಗೋಲ್ಡನ್ ಕಲರ್ ಫ್ರೇಮ್ ಅಲ್ಲಿ ಮಾಡಿ ಇಟ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದ್ರೆ ಯಥೇಚ್ಛವಾಗಿ ಕೆಲಸದ ಅವಕಾಶಗಳು ಬೇಕಾದಷ್ಟು ಬರುತ್ತೆ. ಇವರು ಹೇಳ್ಕೋಬೇಕಾಗಿರೋಂಥ ಒಂದು ಬೀಜ ಮಂತ್ರ ಯಾವುದು ಅನ್ನೋದಂದ್ರೆ ಗಮ್ ಅಂತ.
ಗಂ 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 ಈ ಬೀಜ ಮಂತ್ರವನ್ನ ಪ್ರತಿದಿನ ಬೆಳಗ್ಗೆ ಮತ್ತು ರಾತ್ರಿ ಹತ್ತತ್ತು ನಿಮಿಷ ಹೇಳ್ತಾ ಹೋಗ್ಲಿ. ಇವ್ರು ಯಾವ ಜಾಗದಲ್ಲಿ ಕೂತು ಧ್ಯಾನ ಮಾಡಬೇಕು ಅಂತಂದ್ರೆ ಮನೆಯ ಉತ್ತರ ಭಾಗದಲ್ಲಿ ಉತ್ತರವನ್ನ ನೋಡ್ತಾ ಧ್ಯಾನ ಮಾಡ್ತಾ ಹೋಗ್ಲಿ. ಆದಷ್ಟು ಬೇಗ ಬ್ಯಾಂಕಿಂಗ್ ಎಕ್ಸಾಮ್ ಸಿಗ್ಲಿ ಅಂತ. ಅದಕ್ಕೋಸ್ಕರ ಏನ್ ಮಾಡ್ಬೇಕಾಗುತ್ತೆ, ಇನ್ನೂ ಒಂದು ಹೇಳ್ಬಿಡ್ತಾ ಇದ್ದೀನಿ, ಫ್ಯೂಚರಲ್ಲಿ ಬ್ಯಾಂಕಿಂಗ್ ಎಕ್ಸಾಮ್ ಅಂತಾರೆ ಇದೇ ಕೊಟ್ಬಿಟ್ಟಿರ್ತೀನಿ ನಾನು. ಓಕೆ, ಏನ್ ಮಾಡ್ಬೇಕಾದ್ರೆ ಮನೆಯ ಪಶ್ಚಿಮ ಭಾಗದಲ್ಲಿ ಒಂದು ಒಂದು ಬ್ಯಾಂಕ್ ಬ್ಯಾಂಕಿನ ಚಿತ್ರ ಅಂತ ಒಂದು ಏನೋ ಉಂಡಿ, ಪಿಗ್ಗಿ ಬ್ಯಾಂಕ್, ಅದನ್ನ ಅಲ್ಲಿ ಇಡಕ್ಕೆ ಹೇಳಿ. ಇಟ್ಟು ದಿನ ಹಾಕ್ತಾ ಹೋಗ್ಲಿ, ನನಗೆ ಬ್ಯಾಂಕಲ್ಲಿ ಕೆಲಸ ಸಿಗುತ್ತೆ ಆಗುತ್ತೆ ಅನ್ನೋದನ್ನ ಅವ್ರ ಮೈಂಡಲ್ಲಿ ಪ್ರತಿದಿನ ಜಪ ಮಾಡಬೇಕು ಅಂತ ಹೇಳ್ತೀನಿ ನಾನು. ಓಕೆ, ನಿಮ್ಮ ಮಗಳಿಗೆ ಆಲ್ the best ಹೇಳಿದೆ ಅಂತ ಹೇಳ್ಬಿಡಿಮ್ಮ.
ಓಕೆ, ಧನ್ಯವಾದಗಳು. ಸೊ ಸಾಕಷ್ಟು ಸಿಂಪಲ್ ಆಗಿರುವಂತಹ ಸರಳವಾಗಿರುವಂತಹ ಪರಿಹಾರಗಳನ್ನ ಕೊಟ್ಟಿದ್ದಾರೆ. ಬಹುಶಃ ಒಂದ್ ಎರಡ್ ಮೂರ್ ಮಾಡ್ಕೊಳ್ಳೋಷ್ಟ್ರಲ್ಲೇನೆ ಅನ್ಕೊಂಡಿರುವಂತ ಕೆಲಸ ಆಗ್ಬಿಡುತ್ತೆ ಅಂತ ಹೇಳ್ಬಿಡ್ಬೋದು. ಇನ್ನೊಬ್ರು ಕಾಲ್.